Hello friends, welcome to Kitchen and Craft Studio. ನಾವಿರುವ ಓಕ್ಲಹೋಮ ಸಿಟಿಯಲ್ಲಿ ಮಂಜಿನ ಮಳೆನೇ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಈಗ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿದೆ ನೋಡಿ. ಅರ್ಧ ಗಂಟೆ ಬಿಟ್ಟಾದ್ಮೇಲೆ ಆಗಲೇ ಮನೆಗಳ ಮೇಲೆಲ್ಲ ಫುಲ್ಲು ಕೂತ್ಕೊಂಡ್ಬಿಟ್ಟಿದೆ ಸ್ನೋ. ಕೈ ಮೇಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ಸ್ನೋ ಬೀಳೋ ಅಷ್ಟರಲ್ಲಿ ನಾವು ಸಂಕ್ರಾಂತಿ ಹಬ್ಬಕ್ಕೆ ಹ್ಯಾಂಡ್ಮೇಡ್ ರಿಟರ್ನ್ ಗಿಫ್ಟ್ ಮಾಡೋಣ ಬನ್ನಿ. ನಾನಿಲ್ಲಿ ಫೋರ್ ಇಂಚ್ ವುಡ್ ಸರ್ಕಲ್ ಮತ್ತು ಟ್ವೆಲ್ ಎಮ್ ಎಮ್ ವುಡ್ ಬೀಡ್ಸ್ನ ತೊಗೊಂಡಿದ್ದೀನಿ. ಈಗ ನಾನು ವುಡ್ ಗ್ಲೂ ತೊಗೊಂಡು ಬೀಡ್ಸ್ನೆಲ್ಲ ಲೆಗ್ ಥರ ಕಾಣೋದಕ್ಕೆ ಸ್ಟಿಕ್ ಮಾಡ್ತಾ ಇದ್ದೀನಿ. ಈಗ ಗ್ಲೂನ ಡ್ರೈ ಆಗಲು ಬಿಡೋಣ. ಈಗ ನಾನು ರೆಗ್ಯುಲರ್ ಕ್ರಾಫ್ಟ್ ಬ್ಲೂ ಪೇಂಟ್ನ ತೊಗೊಂಡು ಬ್ರಷಲ್ಲಿ ಫ್ರಂಟು ಮತ್ತು ಬ್ಯಾಕ್ ಆ್ಯಂಡ್ ಎಡ್ಜಸ್ನೆಲ್ಲ ನೀಟಾಗಿ ಫಿಲ್ ಮಾಡ್ಕೋತಾ ಇದ್ದೀನಿ. ಈಗ ಪೇಂಟು ಡ್ರೈ ಆಗಲು ಒಂದು ಟೆನ್ ಮಿನಿಟ್ಸ್ ಬಿಡ್ತಾ ಇದ್ದೀನಿ. ಪೇಂಟ್ ಡ್ರೈ ಆದಮೇಲೆ ಐದರಿಂದ ಒಂದು ಚುಕ್ಕಿಯ ಒಂದು ಪುಟ್ಟ ರಂಗೋಲಿನ ಬಿಡಿಸಿ ಅದಕ್ಕೆ ಈಗ ವೈಟ್ ತ್ರೀ ಡಿ ಪೇಂಟಿಂದ ಬಿಡಿಸ್ತಾ ಇದ್ದೀನಿ. ರಂಗೋಲಿ ಬಿಡಿಸಿರೋದು ಡ್ರೈ ಆದಮೇಲೆ ಈಗ ಇದಕ್ಕೆ ಶೈನಿ ಲುಕ್ ಬರೋಕ್ಕೋಸ್ಕರ ಗ್ಲಾಸಿ ಗ್ಲೂನ ಹಚ್ತಾ ಇದ್ದೀನಿ. ಈ ಗ್ಲೂ ನೋಡೋಕೆ ಈಗ ವೈಟ್ ವೈಟ್ ಥರ ಇರ್ಬೋದು, ಆಮೇಲೆ ಡ್ರೈ ಆದಮೇಲೆ ಅದೇನು ವೈಟ್ ಥರ ಕಾಣಲ್ಲ, ಶೈನಿಯಾಗಿ ಮುಟ್ಟಿದ್ರೆ ನೈಸಾಗಿರುತ್ತೆ. ಇದನ್ನು ಕೂಡ ನಾನು ಫ್ರಂಟು ಬ್ಯಾಕು ಎಡ್ಜಸ್ಸು ಎಲ್ಲ ನೀಟಾಗಿ ಫಿಲ್ ಮಾಡ್ತಾ ಇದ್ದೀನಿ. ಈಗ ಫೈನಲ್ ಲುಕ್ ಈ ಥರ ಕಾಣ್ತಾ ಇದೆ, ಚೆನ್ನಾಗಿದೆಯಾ? ಈಗ ಆಚೆ ಸ್ನೋ ನೋಡ್ಬೋದು ಹೇಗೆ ಇನ್ನೂ ಎಷ್ಟು ಜಾಸ್ತಿ ಆಗಿದೆ ಅನ್ನೋದು. ಈಗ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಬರೋಣ ಅಂತ ಆಚೆ ಬಂದಿದ್ದೀನಿ. ನಮ್ಮ ಡ್ರೈವ್ ಎಲ್ಲ ತುಂಬ ಐಸ್ ಆಗ್ಬಿಟ್ಟಿದೆ. ಕಾರ್ ಟಯರು ತುಂಬ ಸ್ಲಿಪ್ಪರಿ ಆಗುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ಕಾರ್ನ ಡ್ರೈವಲ್ಲಿ ಇಳಿಸಿ ನನ್ನ ಮಗಳನ್ನ ಪಿಕಪ್ ಮಾಡ್ಕೊಂಬಂದು ಮತ್ತೆ ನಿಧಾನಕ್ಕೆ ಕಾರ್ನ ಗ್ಯಾರೇಜ್ ಒಳಗಡೆ ಹಾಕಬೇಕು. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದ್ಮೇಲೆ ನನ್ನ ಮಗಳ ಜೊತೆ ಸ್ನೋ ಅಲ್ಲೆಲ್ಲ ಆಟ ಆಡಿ, ಸ್ನೋ ಮ್ಯಾನ್ ಎಲ್ಲ ಮಾಡಿ, ಜೊತೆಗೆ ಸ್ನೋ ಬಾಲ್ ಫೈಟ್ ಅಂತ ಆಡಿ, ಈಗ ಮನೆ ಒಳಗಡೆ ಬಂದು ಬಿಸಿ ಬಿಸಿಯಾಗಿ ಡ್ರೈ ಗೋಬಿ ಮಂಚೂರಿ ಮಾಡಿಕೊಂಡು ತಿಂದ್ವಿ. ಈಗ ಆಚೆ ನೋಡ್ಬೋದು ಐಸು ಎಷ್ಟು ಬಿದ್ದಿದೆ ಅಂತ.
ಇದು ಮಾರನೇ ದಿನ ಬೆಳಗ್ಗೆ. ಎಷ್ಟೆಲ್ಲ ಸ್ನೋ ಬಿದ್ದಿದೆ ನೋಡ್ಬೋದು. ಕಾರ್ ಮೇಲೆ, ಮನೆ ಮೇಲೆ ಮತ್ತು ಮರದ ಮೇಲೆ ಎಲ್ಲ ಎಷ್ಟು ಚೆನ್ನಾಗಿ ಸ್ನೋ ಇದೆ. ನಿನ್ನೆ ನಿಮಗೆ ಹೇಳ್ದಾಗೆ ಸ್ನೋ ಮ್ಯಾನ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅದೇ ಇದು. ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching. Please share, like and subscribe to the channel.